ನನಗೆ ಕಾವ್ಯ ಎಷ್ಟು ಇಷ್ಟವೋ ಸಂಗೀತವೂ ಅಷ್ಟೇ ಇಷ್ಟ ಅಂತ ನಾನು ಹೇಳಿದ್ದೆ. ಅಷ್ಟೇ ಇಷ್ಟವಾದದ್ದು ನನಗೆ ಕ್ರೀಡೆಗಳಲ್ಲಿ ಕ್ರಿಕೆಟ್. ಕ್ರಿಕೆಟ್ ಆಟ ನನಗೆ ತುಂಬ ಇಷ್ಟ ಆಯಿತು. ಅದು ನನಗೆ ಕಾಲೇಜ್ ನಾನು ಬಿಟ್ಟು ನಾನು ಕೆಲಸಕ್ಕೆ ಸೇರಿದ ಮೇಲೆ ನನಗೆ ಕ್ರಿಕೆಟ್ನಲ್ಲಿ ಹೆಚ್ಚು ಆಸಕ್ತಿ ಕುದುರಿದ್ದು ಕೂಡ. ಆಗ ಆ ಕಾಲದಲ್ಲಿ ನನಗೆ ಕ್ರಿಕೆಟ್ನ ಆರಾಧ್ಯ ದೈವ ಆಗಿದ್ದಂಥವರು G R Vishwanath ಅವರು. ಅವನ Gundappa Viswanath ಅಂತಲೂ ಕರೀತಾರೆ. G R Vishwanath ಆಗ ಗವಾಸ್ಕರ್ ಮತ್ತು ವಿಶ್ವನಾಥ್ ಇಬ್ಬರು ಕೂಡ ಒಟ್ಟಿಗೆ ಆ ಕ್ರಿಕೆಟ್ ಕ್ಷೇತ್ರಕ್ಕೆ ಬಂದಂಥವರು. ಗವಾಸ್ಕರ್ನ ಮಾಸ್ಟರ್ ಅಂತ ಕರೀತಾಯಿದ್ರು, ಹಾಗೆ ವಿಶ್ವನಾಥ್ನ ಆರ್ಟಿಸ್ಟ್ ಅಂತ ಕರೀತಾಯಿದ್ರು. ಅಂದರೆ ಒಬ್ಬ ಗವಾಸ್ಕರ್ ಅವರು ಕ್ರಿಕೆಟಲ್ಲಿ ರನ್ ಗಳಿಸುವುದರಲ್ಲಿ ನಿಸ್ಸೀಮರಾಗಿದ್ದರು, ಕ್ರಾಫ್ಟ್ಸ್ಮನ್ ಆಗಿದ್ದರು ಅವರು. ಆದರೆ ನಿಜವಾದ ಒಬ್ಬ ಕ್ರಿಯೇಟಿವ್ ಆರ್ಟಿಸ್ಟ್ ಆಗಿದ್ದಂಥವರು G R Vishwanath. ಅದಕ್ಕೆ ವಿಶ್ವನಾಥ್ ಅವರ ಕಲೆಗಾರಿಕೆಯನ್ನು ಎಲ್ಲರೂ ಮೆಚ್ತಾಯಿದ್ರು. ಹಾಗಾಗಿ ನನಗೆ ಆ ಕಾಲದಿಂದಲೂ ವಿಶ್ವನಾಥ್ ಒಂದು ಕ್ರಿಕೆಟ್ ಅಂದರೆ ಭಾಳ ಇಷ್ಟ. ಅವರ ಕ್ರಿಕೆಟ್, ಅವರ ಬ್ಯಾಟಿಂಗ್ ನೋಡೋಕ್ಕೋಸ್ಕರನೇ ನಾನು ಬೇರೆ ಬೇರೆ ಕಡೆಗೆ ಹೋಗಿದ್ದೆ. ನಾನು ಚಿಂತಾಮಣಿಯಿಂದ ಚೆನ್ನೈಗೆ ಹೋಗಿ, ಅಂದರೆ ಈಗ ಚೆನ್ನೈ, ಆಗ ಮೆಡ್ರಾಸ್, ಆಗ ಹೋಗಿ ಕ್ರಿಕೆಟ್ ಟೆಸ್ಟ್ ಮ್ಯಾಚ್ಗಳನ್ನು ನಾನು ನೋಡಿದ್ದೆ ಕೂಡ. ಪೂನಾಕ್ಕೆ ಹೋಗಿದ್ದೆ. ಪೂನಾದಲ್ಲಿ ಹೋಗಿ ನಾನು ಕ್ರಿಕೆಟ್ ಅವರ ಬಹಳ ಅದ್ಭುತವಾದ ಒಂದು ಇನ್ನಿಂಗ್ಸನ್ನು ಪೂನಾದಲ್ಲಿ ನಾನು ನೋಡಿದ್ದೀನಿ. ಹೀಗೆ ಕ್ರಿಕೆಟ್ನ ಹುಚ್ಚು ನನಗೆ ಬಹಳ ಇಷ್ಟ ಇತ್ತು. ಮತ್ತು G R Vishwanath ಅವ್ರನ್ನ ಕೇವಲ ಒಬ್ಬ ಕ್ರಿಕೆಟರ್ಗಿಂತಲೂ ಅವ್ರನ್ನೊಬ್ಬ ಕಲೆಗಾರ ಅಂತಲೇ ಕರೀತಾರೆ, ಒಬ್ಬ ಆರ್ಟಿಸ್ಟ್ ಅಂತಲೇ ಕರೀತಾರೆ. ಹೀಗಾಗಿ ಎಲ್ಲ ಕಲೆಗಾರರಿಗೂ ಒಂದು ಸಂಕೇತವಾಗಿ ನಾನು ವಿಶ್ವನಾಥ್ ಅವ್ರನ್ನ ಪರಿಭಾವಿಸಿ ಒಂದು ಕವಿತೆಯನ್ನು ಬರೆದೆ. ಅದು ವಿಶ್ವನಾಥ್ ಬಗ್ಗೆ ನಾನು ಬರೆದ ಕವಿತೆಯೇ. Gundappa Viswanath ಅಂತ ಶೀರ್ಷಿಕೆ ಇದೆ, ಆದರೆ ಅದು ಕೇವಲ ವಿಶ್ವನಾಥ್ಗೆ ಸೀಮಿತವಾದ ಕವಿತೆ ಅಲ್ಲ. ಅದು ಎಲ್ಲ ಕಲೆಗಾರರಿಗೂ ಅದು ಅನ್ವಯಿಸುವಂಥ ಪ್ರತಿ ಕವಿತೆ. ಅಲ್ಲಿ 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 ಕಲೆ ಅಂತಂದರೆ ಅದು ಸಾಹಿತ್ಯ, ಅಂದರೆ ಕಾವ್ಯ ಆಗಬಹುದು, ಸಂಗೀತ ಆಗಬಹುದು, ನೃತ್ಯ ಆಗಬಹುದು, ಅಭಿನಯ ಆಗಬಹುದು, ಹಾಗೆ ಕ್ರಿಕೆಟ್ ಕೂಡ ಆಗಬಹುದು. ಎಲ್ಲ ಕಲೆಗಳು, ಎಲ್ಲ ಅದು ಕೂಡ ಒಂದು ಕಲೆ ಅನ್ನೋ ಅರ್ಥದಲ್ಲಿ. ಮತ್ತು ಹೀಗೆ ಕಲೆಯಲ್ಲಿ ಒಬ್ಬ ಕಲಾವಿದ ಹೇಗೆ ಒಂದು ಉತ್ಕರ್ಷಕ್ಕೆ ಏರ್ತಾನೆ, ಒಂದು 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 ಉನ್ನತವಾದ ಸ್ತರಕ್ಕೆ ಅವನು ಏರ್ತಾನೆ. ಆದರೆ ಅಲ್ಲಿ ಸದಾಕಾಲ ಇರಲಿಕ್ಕೆ ಆಗೋದಿಲ್ಲ ಅವನಿಗೆ. ಯಾವುದೇ ಕಲೆಗಾದರೂ ವಯಸ್ಸು, ಕಲೆಗೆ ಅಲ್ಲ, ಕಲೆಗಾರನಿಗೆ ವಯಸ್ಸು ಆಗೇ ಆಗ್ತದೆ. ಅವನಿಗೆ ವಯಸ್ಸಾದ ಹಾಗೆ ಅವರ ಒಂದು ಪಟುತ್ವ ಇಳೀತಾ ಹೋಗುತ್ತೆ. ಆದರೆ ಕಲೆ ಮಾತ್ರ ನಿರಂತರವಾಗಿ ಅದು ತನ್ನನ್ನು ತಾನು ನವೀಕರಿಸ್ಕೊಳ್ತಾನೆ ಇರ್ತದೆ. ಆವತ್ತು ಒಬ್ಬ G R Vishwanath, ಒಬ್ಬ ಗವಾಸ್ಕರ್ ಇದ್ರಲ್ಲ, ಆ ಆ ಒಂದು ಜಾಗಕ್ಕೆ ಆಮೇಲೆ ತೆಂಡೂಲ್ಕರ್ ಬರ್ತಾರೆ, ದ್ರಾವಿಡ್ ಬರ್ತಾರೆ, ಆಮೇಲೆ ಇವತ್ತು ಕೊಹ್ಲಿ ಇದ್ದಾರೆ, ಧೋನಿ ಇದ್ದಾರೆ. ಹೀಗೆ ಕ್ರಿಕೆಟರ್ಸ್ ಚೇಂಜ್ ಆಗ್ತಾ ಇರ್ತಾರೆ, ಹೊಸ ಹೊಸ ಕ್ರಿಕೆಟರ್ಸ್ ಬರ್ತಾರೆ. ಆದರೆ ಪ್ರತಿ ಕ್ರಿಕೆಟರ್ಗೂ ವಯಸ್ಸಾಗುತ್ತೆ, ಕ್ರಿಕೆಟ್ಗೆ ವಯಸ್ಸಾಗೋದಿಲ್ಲ. ಆ ಕ್ರಿಕೆಟ್ ಮಾತ್ರ ಅದು ನವನವೋನ್ಮೇಷ ಶಾಲಿನಿಯಾಗಿ ಅದು ಬೆಳೀತಾನೆ ಹೋಗುತ್ತೆ. ಇದೇ ಮಾತನ್ನು ಎಲ್ಲ ಒಂದು ಕಲೆಗಳಿಗೂ ನಾವು ಅನ್ವಯಿಸಬಹುದು. ಒಬ್ಬ ಕವಿ ಆಗಬಹುದು, ಆ ಕವಿಗೆ ವಯಸ್ಸಾಗುತ್ತೆ, ಕವಿ ಹೋಗ್ತಾನೆ, ಆದರೆ ಕಾವ್ಯ ಮಾತ್ರ ನಿರಂತರವಾಗಿರ್ತದೆ, ಹಾಗೆ ಸಂಗೀತ ನಿರಂತರವಾಗಿರ್ತದೆ, ಅದು ಕೂಡ ತನ್ನನ್ನು ನವೀಕರಿಸ್ಕೊಳ್ತಾ ಹೋಗ್ತಾ ಇರ್ತದೆ. ಈ ಒಂದು ಥೀಮ್ ಇಟ್ಕೊಂಡು ಇದು ಕಲಾವಿದನ ಒಂದು ವಿಷಾದ ಕೂಡ, ಹಾಗೆಯೇ ಒಂದು ಕಲೆಯ ಒಂದು ವಿಜಯ ಕೂಡ, ಎರಡೂ ಕೂಡ ಈ ಕವಿತೆಯಲ್ಲಿದೆ. ಇದು Gundappa Viswanath ಅಂತ. ಇದನ್ನು ನಮ್ಮ ಕನ್ನಡ ಸಾರಸ್ವತ ಲೋಕ ಬಹಳ ಒಂದು ಪ್ರೀತಿಯಿಂದ ಇದನ್ನು ಸದಾಕಾಲ ಒಂದು ಒಳ್ಳೆಯ ಕವಿತೆಯಾಗಿ ಅದು ಪರಿಭಾವಿಸಿ ಇವತ್ತಿಗೂ ಕೂಡ ಅದು ಉಳಿಸ್ಕೊಂಡ್ಬಂದಿದೆ. Gundappa Viswanath ಪಂಡಿತ ಪಾಮರರಿಗೆಲ್ಲ ಇಷ್ಟವಾದಂಥ ಕವಿತೆ ಅದು. ಈ ಮೊದಲನೇ ಭಾಗ. ಬಿಟ್ಟ ಕಣ್ಣು ನೆಟ್ಟ ನೋಟ ಹಿಗ್ಗಲಿಸಿದ ರೆಪ್ಪೆ, ಬಿಟ್ಟ ಕಣ್ಣು ನೆಟ್ಟ ನೋಟ ಹಿಗ್ಗಲಿಸಿದ ರೆಪ್ಪೆ, ನಿಶ್ಶಬ್ದ ಸಿಡಿದ ಗುಂಡು ಕುಸಿದು ಬಿತ್ತೆ ಕೋಟೆ, ಹೊಳೆದ ಮಿಂಚು ಸುಳಿದ ನಗೆ ವಾಹ್ವಾ ಚಪ್ಪಾಳೆ, ಆಡಿದಂತೆ ಕುಶಲ ಕುಂಚ ಪಟ್ಟಕದಲ್ಲಿ ಕಿರಣ, ಆಡಿದಂತೆ ಕುಶಲ ಕುಂಚ ಪಟ್ಟಕದಲ್ಲಿ ಕಿರಣ, ಕುಲುಕು ನೀಲಿ ಬಳುಕು ಪಚ್ಚೆ ತೊನೆಯುವ ತೆನೆ ಚಿನ್ನ, ಹಿತ ಗುಲಾಬಿ ಸ್ಪರ್ಶ ಪುಳಕ ತುಳುಕು ಪ್ರೇಮಗಾನ, ತಾರಕಸ್ತರದೇರು ಲೀಲಾಜಾಲ ಮೆರುಧ್ವನಿ, ತಾರಕಸ್ತರದೇರು ಲೀಲಾಜಾಲ ಮೆರುಧ್ವನಿ, ಮಧ್ಯಮ ಜನಸಾಮಾನ್ಯರ ದೈನಂದಿನ ಬನಿ, ಮಂದ್ರದೋಂಕಾರದಲ್ಲಿ ಒಳಕ್ಕಿಳಿದ ಮುನಿ, ನಗರದ ದಟ್ಟಡವಿಯಲ್ಲಿ ಅಪರೂಪದ ದೃಶ್ಯ, ನಗರದ ದಟ್ಟಡವಿಯಲ್ಲಿ ಅಪರೂಪದ ದೃಶ್ಯ, ಏಕಾಗ್ರ ಧ್ಯಾನ ಏಕಾಂತ ಏಕಲವ್ಯ, ಪ್ರತಿಭೆ ಅನಾಯಾಸ ಕಳೆದ ಸಹಜ ಸ್ಫೂರ್ತ ಕಾವ್ಯ. ಎರಡನೇ ಭಾಗ. ಪಂಚತಾರಾ ಮಂಚದಲ್ಲಿ ಏದುಸುರಿನ ಬೊಜ್ಜು, ರೇಡಿಯೋ ಟಿವಿ ಪತ್ರಿಕೆ ಸಾಲು ಸಾಲು ನಿಂತು ಸಜ್ಜು, ಪಂಚತಾರಾ ಮಂಚದಲ್ಲಿ ಏದುಸುರಿನ ಬೊಜ್ಜು, ರೇಡಿಯೋ ಟಿವಿ ಪತ್ರಿಕೆ ಸಾಲು ನಿಂತು ಸಜ್ಜು, ಪೋಸುಗಳ ಗಮ್ಮತ್ತಿನಲ್ಲಿ ಮುಗ್ಧ ನಜ್ಜುಗುಜ್ಜು, ಗೊಮ್ಮಟ ದುಪ್ಪಟ್ಟು ಕಟೌಟ್ ಕ್ಯಾಲೆಂಡರ್ ನಟಿ, ಯಾಹೂ ಲುಬಲುಬ ಡಿಸ್ಕೋ ಗಣಕಗಾನ ರತಿ, ಹೊಸೆಯುವ ಮೈ ಮಸೆಯುವ ತತ್ತರಿಸುವ ಕ್ಯಾಬರಿ, ನಾದ ಗೆಜ್ಜೆ ಕುಂಚ ಉಳಿ, ನಾದ ಗೆಜ್ಜೆ ಕುಂಚ ಉಳಿ ಬಂದಳಿಕೆಯ ತೀಟೆ, ಹಸಿವೆಗೆ ಅಳು ನಾದ ಗೆಜ್ಜೆ ಸೂಳೆಯ ಹುಸಿ ಲಜ್ಜೆ, ಕನ್ನಕ್ಕೆ ಉಳಿ ಚೂರಿ ಕುಂಚ ಹಚ್ಚೆ ಕೆಂಪು ನಕ್ಷೆ.
ಮೂರನೇ ಭಾಗ. ಜೋಪಡಿಯಲ್ಲಿ ಜೋಗುಳ, ಅಂಗಳದಲ್ಲಿ ಹೂಹಸೆ, ಚಿಂದಿಯಲ್ಲಿ ಹಿಗ್ಗು ಹರೆಯ ಉಬ್ಬು ನಿಗುರು ಸೊನೆ, ಹಟ್ಟಿಯಲ್ಲಿ ಗಬ್ಬ ಹಬ್ಬ ಅಜ್ಜ ಮಾಗುನಗೆ, ಶಾಲೆ ದೊಡ್ಡಿ ಮಂಪರಲ್ಲಿ ಚೂಪುಗಣ್ಣ ಹಸುಳೆ, ಬಚ್ಚಲಲ್ಲಿ ಬಾಲಮುರುಳಿ, ಸಂತೆಯಲ್ಲಿ ಬೇಂದ್ರೆ, ಹಿತ್ತಿಲಲ್ಲಿ ಕ್ರಿಕೆಟ್, ಛಿದ್ರ ಹೆಂಚು ಊದುಗೆನ್ನೆ, ಅಂಡಾಣು ಪ್ರತಿಭೆ ಲಕ್ಷ ವೀರ್ಯಾಣು ಪರಿಶ್ರಮ, ಅಂಡಾಣು ಪ್ರತಿಭೆ ಲಕ್ಷ ವೀರ್ಯಾಣು ಪರಿಶ್ರಮ, ಹುಟ್ಟಿದ ಕಲೆ ವಾಮನ, ಬೆಳೆ ಬೆಳೆದಂತೆ Trivikrama. What a shot, what grace! ವಿಸ್ಮಯ, ಖುಷಿ, ಸಂಭ್ರಮ. ಕೊನೆಯ ಭಾಗ. ವೈಭವಗಳ ಹಂಪೆಯಲ್ಲಿ ಅಂಡಲೆಯುವ ಭೂತ, ವೈಭವಗಳ ಹಂಪೆಯಲ್ಲಿ ಅಂಡಲೆಯುವ ಭೂತ, ಸವೆದ ಸ್ಪರ್ಶಮಣಿ, ಕಂಠ ಕುಂಚ ಉಳಿ ಅನಾಥ, ಕೃತಜ್ಞತೆ ಸಹಾನುಭೂತಿ ಗೆಳೆಯ ವಿಶ್ವನಾಥ.